ಹೊರ ಗುಣ ಆಪುಂಡು ಎಂಕ್ ಗುಣ ಆಪುಂಡು.
ಹಾ
ಬೊಕ್ಕ ಕೂಡ ಅಂಚೆನೆ ಕಟ್ಟದಿತ್ತಿಲಕ್ಕ ಆಪುಂಡು.
ಹಾ ಹಾ
ದಾಯೆಗಂದು ಹೆಂಗ್ ಗೊತ್ತುಜ್ಜಿ.
ಓಕೆ
ಎಂಕ್ ಪೂರ ಸೌಖ್ಯ ಮಲ್ದಾರ್ ದೇವರೇ.
ಓಕೆ.
ಎಂಕಿತೆ ಒಂಥರ ಆಪುಂಡು ದಾದಂದುಜ್ಜಿ.
ಹಾ, ಯೇಸುವಿನ ಅಧಿಕಾರಗಳ ನಾಮದಲ್ಲಿ ಅಜ್ಜಿ ಆತ್ಮ ಪ್ರಾಣ ಶರೀರಕ್ಕೆ ದೂರಾಗೋಡುವ ದುಷ್ಟ ಅಂಧಕಾರ ಬಲವನ್ನು ಪರ್ಮನೆಂಟ್ ಆಗಿ ಮುರಿತಾ ಇದ್ದಾನೆ. ಅವರ ಶರೀರದ ಹೊರ ದೊಬ್ಬುತ್ತಾ ಇದ್ದಾನೆ. ಇವರು ಫ್ರೀ ಆಗಲಿ. Name of Jesus. Freedom release ಮಾಡ್ತಾ ಇದ್ದಾನೆ. ಅವ್ರ ಶರೀರ ಬಿಟ್ಟು ಹೋಗ್ಲಿ. ಇವರ ಸ್ವಭಾವದ ಮೇಲೆ ಹೊರಡುವಂತ, ಇವರ ಆತ್ಮ ಶರೀರದ ಪ್ರಾಣ ಶರೀರದ ಮೇಲೆ ಹೊರಡುವಂತ, ಆರೋಗ್ಯದ ಮೇಲೆ ಹೊರಡುವಂತ ದುಷ್ಟ ಅಂಧಕಾರ ಬಲ ಬಿಟ್ಟಾವ್ ಪಿಶಾಚ್. ಪಾವ್ name of Jesus, out name of Jesus. ಬಿಟ್ಟೋಗ್ ಶರೀರ ಬಿಡು, ಶರೀರ ಬಿಟ್ಟೋಗ್, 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 ಪಾವ್ ಬಿಟ್ಟೋಗ್. ಬೆಂಕಿ, ಪವಿತ್ರಾತ್ಮನ ಅಗ್ನಿ, ಪವಿತ್ರಾತ್ಮನ ಅಗ್ನಿ, ಅಗ್ನಿ, ಅಗ್ನಿ. ಕಾಲ ಗಂಟುಗಳನ್ನು ಬಿಟ್ಟು out name of Jesus. Free, free ಆಗಲಿ, free name of Jesus. Free ಆಗಲಿ ಯೇಸು ನಾಮದಲ್ಲಿ. ಕಾಲಿನ ಗಂಟುಗಳು ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ ಯೇಸುವಿನ ಹೆಸರಿನಲ್ಲಿ. ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿ ಆಗಿದೆ. ಮೈಂಡ್ ಅನ್ನು ಬಿಟ್ಟೋಗು, ಕಾಲಿನ ಗಂಟುಗಳನ್ನು ಬಿಟ್ಟೋಗು, ಇವರ ಸೊಂಟ ಬಿಟ್ಟೋಗು ಪಿಶಾಚ. Out in the name of Jesus. Out, out, out. Free ಆಗಲಿ, ಫ್ರೀ ಆಗಲಿ ನೇಮ್ ಆಫ್ Jesus. ಸೌಖ್ಯವನ್ನು ನಜರೇತಿನ ಯೇಸು ನಾಮದಲ್ಲಿ ಪೂರ್ಣವಾಗಿ ಇವರ ಶರೀರದ ಮೇಲೆ ರಿಲೀಸ್ ಮಾಡ್ತಾ ಇದ್ದಾನೆ. Name of Jesus. ಈ ಕ್ಷಣದಿಂದ ಇವರು ಸ್ವತಂತ್ರವಾಗಲಿ. ದೈವಿಕ ಕಾವಲು, ದೂತರ ಕಾವಲು, ಪವಿತ್ರಾತ್ಮನ ಕಾವಲು, ಯೇಸುವಿನ ರಕ್ತದ ಕಾವಲನ್ನು ಇವರಲ್ಲಿ ರಿಲೀಸ್ ಮಾಡ್ತಾ ಇದ್ದಾನೆ. Free in the name of Jesus. Free ಆಗಲಿ. Freedom in the name of Jesus. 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 Out. ಬುಡ ಸಮೇತ ಕಿತ್ತೋಗ್ ಪಿಶಾಚ್, ಬುಡ ಸಮೇತ ಕಿತ್ತೋಗ್. ಇವರ ಶರೀರವು ಪವಿತ್ರಾತ್ಮನ ಗರ್ಭಗುಡಿ ಆಗಿದೆ. ಇವರು ದೇವರ ಮಗು ಆಗಿದ್ದಾರೆ. ಯಾವ ರೋಗಾತ್ಮ, ಯಾವ ದುಷ್ಟಾತ್ಮ ಇವರು ಮುಟ್ಲಿಕ್ಕೆ ಸಾಧ್ಯವಿಲ್ಲ ಯೇಸು ನಾಮದಲ್ಲಿ. ಆಮೇನ್. ಲಕ್ಕಿಲ್ಲ ಲಕ್ಕ ಇತ್ತೆ ತುಲೆ ಚೆಕ್ ಮಲ್ಪಲೆ ಪ್ರಿಯಾಣ ಅಕ್ಕ. ಹ ಬಲ್ಲೆ ಬಲ್ಲೆ. ಹ
ಇಜ್ಜಿ ಬೇನೆ ಪೋಂಡು ಲಾಯ್ಕಾಂಡೆ
ಇಜ್ಜದೆ ಫೋನ್ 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 ಹಗುರಾಣ ಶರೀರ.
ಊರಂಡ ಮತ.